ಸನ್ನಿಧಿ ಹೊಸಳ್ಳಿಯ ಶ್ರೀಗಳಿಂದ ಆಶೀರ್ವಚನ.
ಟೈಮ್ ಆಗ್ಯದ ಬೇಡ್ರಿ ಬುದ್ಧಿ ಅಂದೆ, ಇಲ್ಲ ಮಾತಾಡು ಅಂದರು. ನಾನೇನು ಭಾಳೊತ್ತು ಮಾತಾಡಲ್ಲ, ನೀವು ಕುಳಿತಿದ್ದು ನೋಡಿದ್ರೆ ಒಂದು ಎರಡು ತಾಸು ಮಾತಾಡಬೇಕು ಅನ್ಸಕತ್ತದೆ. ಹಾಗೇನಿಲ್ಲ. ಮಹಾತಪಸ್ವಿ ಬೂದೀಶ್ವರನನ್ನ ಸ್ಮರಣೆ ಮಾಡಿ ಚಿಕ್ಕೇನಕೊಪ್ಪದ ಚನ್ನವೀರ ಶರಣರ ದಿವ್ಯ ಸ್ಮರಣೆಯೊಂದಿಗೆ ಆ ಪುಣ್ಯಾತ್ಮರ ಜಾತ್ರಾ ಮಹೋತ್ಸವದ ಧರ್ಮಸಭೆಯ ವೇದಿಕೆ, ಆ ವೇದಿಕೆಯಲ್ಲಿ ದಿವ್ಯ ಸನ್ನಿಧಾನವನ್ನು ಕಲ್ಪಿಸಿಕೊಟ್ಟಿರುವ ಯುವ ವ್ಯಕ್ತಿಗಳು, ಭಕ್ತ ಪ್ರೇಮಿಗಳು ಆದ ಪರಮಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಪಾದ ಸನ್ನಿಧಿಯಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಬಹಳ ಅದ್ಭುತವಾಗಿ ಮಾತನಾಡಿರುವ, ಆಶೀರ್ವಚನ ನೀಡಿರುವ ಪರಮಪೂಜ್ಯ ಶೇಗುನ್ಶಿ ಮಹಾಸ್ವಾಮಿಗಳಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ಎಲ್ಲ ಪರಮಪೂಜ್ಯರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಹೇಳುವುದರೊಂದಿಗೆ ಬಹಳ ಅದ್ಭುತವಾಗಿ ಮನಸ್ಸಿನ ಅಜ್ಞಾನವನ್ನು ದೂರ ಮಾಡಲಿಕ್ಕೆ ನಾಲ್ಕಾರು ಒಳ್ಳೆಯ ಉಪದೇಶಾಮೃತವನ್ನು ನೀಡಿರುವ ಹಿರಿಯರು, ಅನುಭವಿಗಳಾದ ಪರಮಪೂಜ್ಯ ಕೃಷ್ಣಾಜಿ ಶಾಸ್ತ್ರಿಗಳಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ಆತ್ಮೀಯರೇ, ತಾಯಂದಿರೇ, ಮುದ್ದು ಮಕ್ಕಳೇ, ಸಂಗೀತ ಕಲಾವಿದರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಮ್ಮ ಮಹೇಶ್ ಕುಮಾರ್ ಹಾಡಿದ ಮೇಲೆ ಆ ಗುಂಗು ಅಷ್ಟು ಸರಳವಾಗಿ ಬಿಡಲ್ಲ. ಶರಣರ ಹಾಡು ಬಹಳ ಅದ್ಭುತವಾಗಿ ಆತನ ಕಂಠದಲ್ಲಿ ಮೂಡಿ ಬಂತು. ಕೃಷ್ಣಾಜಿ ಶಾಸ್ತ್ರೀಜಿಯವರಿಂದ ಹಿಡಿದು ಮಾತನಾಡಿರ್ತಕ್ಕಂಥವರ ಎಲ್ಲರ ಸಂದೇಶ ಒಂದೇ, ಯಾರು ಬದುಕ ಯಾರು ಭಗವಂತನ ಶರಣರ ಚಿಂತನೆಯಲ್ಲಿರ್ತಾರೆ ಅವರು ಬದುಕು ಹಸನಾಗಿರ್ತದೆ ಅಂತ. ಶರಣ ಚಿಂತನೆಯಲ್ಲಿ, ಭಗವಂತನ ಸ್ಮರಣೆಯಲ್ಲಿ ಯಾರು ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ ಅವರು ಬದುಕು ಹಸನಾಗಿರ್ತದೆ. ಶರಣರು ಆಸ್ತಿ ಅಂತಸ್ತುಗಳನ್ನ ಗಳಿಸಬೇಡ ಅಂತ ಹೇಳಿಲ್ಲ, ಮನೆಯನ್ನ ಕಟ್ಟಬೇಡ ಅಂತ ಹೇಳಿಲ್ಲ, ಹೆಂಡತಿಯನ್ನ ಪ್ರೀತಿಸಬೇಡ ಅಂತ ಹೇಳಿಲ್ಲ, ಮಕ್ಕಳನ್ನ ಪಡಿಬೇಡ ಅಂತ ಹೇಳಿಲ್ಲ. ಆಸ್ತಿ ಅಂತಸ್ತುಗಳನ್ನ ಕಟ್ಟು, ಹೆಂಡತಿಯನ್ನ ಪ್ರೀತಿಸು, ಮಕ್ಕಳನ್ನ ಪಡೆ, ಬೆಳ್ಳಿ ಬಂಗಾರವನ್ನ ಕೂಡಿಡು. ಆದ್ರೆ ಇದನ್ನೆಲ್ಲ ಮಾಡ್ಲಿಕ್ಕೆ ಕೊಟ್ಟವನ ಮೇಲೊಬ್ಬ ಭಗವಂತ ಅದಾನ ಅಂತ ಸ್ಮರಣೆಯಲ್ಲಿ ಇಟ್ಟುಕೊಂಡಿ ಅಂದ್ರೆ ನಿನ್ನ ಬದುಕು ಸ್ಮರಣೆ ಅದ್ಭುತ ಸಾರ್ಥಕವಾದ ಬದುಕು ಆಗ್ತದೆ ಅಂತಕ್ಕಂಥ ಮಾತನ್ನ ಶರಣರು ಹೇಳಿದ್ದಾರೆ.
ನಮ್ದು ಹಾಗಲ್ಲ, ನಮ್ದು ಹಾಗಲ್ಲ. ಬದುಕಿನಲ್ಲಿ ಒಂದಿಷ್ಟು ಸಂಪತ್ತು ಬಂತು ಅಂದ್ರೆ ನಮಗೆ ಭಗವಂತನೇ ಮರೆತು ಹೋಗ್ತಾನೆ. ಬದುಕಿನಲ್ಲಿ ಒಂದಿಷ್ಟು ಎಡರು ತೊಡರುಗಳು ಬಂದಾಗ ಭಗವಂತ ನೆನಪಾಗ್ತಾನೆ. ಬದುಕು ಹೇಗೆ ಇರಲಿ, ಕೊಡುವಾತ ಸಂಘ ಕೊಂಬಾತ ಸಂಘ ಅನ್ನುವ ಭಾವದಿಂದ ಯಾವನು ಬದುಕ್ತಾನೆ ಅವನು ಬದುಕನ್ನು ಭಗವಂತ ಕಾಪಾಡ್ತಾನೆ ಅಂತ. ಆಗಲೇ ನಾವು ರಥೋತ್ಸವಕ್ಕೆ ಹೋಗ್ತಿದ್ದೀವಿ. ಒಬ್ಬ ತಂದೆ ತನ್ನ ಮಗನನ್ನ ಹೆಗಲ ಮೇಲೆ ಕೂಡಿಸಿಕೊಂಡಿದ್ದ. ಮಗು ಬಹಳ ಕುಲುಕುಲು ನಗುತ್ತಿತ್ತು, ಆನಂದವಾಗಿತ್ತು, ಜಾತ್ರೆ ನೋಡ್ತಿತ್ತು. ಅಪ್ಪ ನನಗೆ ಬೆಂಡು ಬತ್ತಾಸ್ಬೇಕು, ಅಪ್ಪ ನನಗೆ ಪೀಪಿ ಬೇಕು, ಅಪ್ಪ ನನಗೆ ಪುಗ್ಗ ಬೇಕು. ಅಪ್ಪನನ್ನ ಮಗು ಆಟಿಗೆ ಸಾಮಾನವನ್ನೆಲ್ಲ ಕೇಳ್ತಿತ್ತು. ಮಗು ಹೇಗೆ ಕೇಳುತ್ತಿತ್ತು ಅಪ್ಪ ಹಾಗೆ ಕೊಡಿಸ್ತಿದ್ದ. ಮಗು ಅದನ್ನು ಹಿಡ್ಕೊಂಡು ಆನಂದದಿಂದ ಸಂತೋಷದಿಂದ ನಕ್ಕೊಂತ ನಕ್ಕೊಂತ ಕುಲುಕುಲು ನಕ್ಕೊಂತ ಹೆಗಲ ಮೇಲೆ ಕುಳಿತಿತ್ತು. ಅಪ್ಪನ ಹೆಗಲ ಮೇಲೆ ಹೆಗಲ ಮೇಲೆ ಕೂಡಿಸಿಕೊಂಡ ಅಪ್ಪ ಜಾತ್ರೆಯನ್ನು ತೋರಿಸ್ತಿದ್ದ. ಚನ್ನವೀರ ಶರಣರು ಜಾತ್ರೆಯನ್ನ. ಜಾತ್ರೆ ರಥೋತ್ಸವ ನಡೀತು. ರಥೋತ್ಸವ ಬಂದು ಪಾದಘಾಟಿ ಪಾದಗಟ್ಟಿಯನ್ನು ತಲುಪಿ ಪುನಃ ಪುನಃ ತನ್ನ ಜಾಗ ಸ್ಥಳಕ್ಕೆ ಬಂದಾಗ ವಾಪಸ್ ನಾವು ಬರುವಾಗ ಹೋಗುವಾಗ ಮಗು ನಗುತ್ತಿತ್ತಲ್ಲ, ಆದ ಮಗು ಒಂದೇ ಅಲ್ಲಿ ನಿಂತು ಅಳಾಕತ್ತಿತ್ತು. ಅಪ್ಪನ ಹೆಗಲ ಮೇಲೆ ಕುಂತು ನಗುವ ಮಗು ಹೋಗುವಾಗ ನೋಡಿದ್ದೀವಿ, ಬರುವಾಗ ಕೆಳಗಡೆ ನಿಂತು ಮಗು ಅಳಾಕತ್ತಿತ್ತು. ನಾನ್ ಕೇಳಿದೆ, ಯಾಕೆ ಮಗ ಯಾಕೆ ಅಳ್ತಾ ಇದೀಯಾ? ಅವಾಗೆಷ್ಟು ನಗುತ್ತಿದ್ದಿ, ಬೆಂಡು ಬೆತ್ತಾಸಬೇಕಂತ ನಗುತ್ತಿದ್ದಿ, ಆಟಿಗೆ ಸಾಮಾನು ಬೇಕು ಅಂತ ನಗುತ್ತಿದ್ದಿ, ಮತ್ತೊಂದು ಮಗುವೊಂದು ಕೇಳಿ ಕೇಳಿ ನಗುತ್ತಿದ್ದಿ, ಆಗ ನಗು ಈಗ ಅಳುವು ಯಾಕೆ ಅಂದೆ. ಅದೇ ಜಾತ್ರೆ, ಅದೇ ಆಟಿಗೆ ಸಾಮಾನು ಅಂಗಡಿ, ಅದೇ ಪುಗ್ಗದ ಅಂಗಡಿ, ಅದೇ ಬೆಂಡು ಬತ್ತಾಸ ಅಂಗಡಿ, ಜಾತ್ರೆ ಇರುವಾಗ ಹಾಗೆ ಇದೆಯಲ್ಲ, ಆಗ ನಗುವಾಗ ಈಗ ಅಳುವಾಗ ಏನು ವ್ಯತ್ಯಾಸ ಅಂದೆ. ಮಗು ಹೇಳ್ತು ನನಗೆ, ನನಗೆ ಗೊತ್ತಿದೆ ರೀ ಅಂದ. ಮಗು ಹೇಳ್ತು, ನನಗೆ ಗೊತ್ತದೆ, ಅದೇ ಜಾತ್ರೆ, ಅದೇ ಆಟದ ಅಂಗಡಿ, ಅದೇ ಬೆಂಡು ಬತ್ತಾಸ ಅಂಗಡಿ, ಅದೇ ಚುರುಮರಿ ಚಾದ ಅಂಗಡಿ, ಆದ್ರೆ ಏನು ಮಾಡೋದು, ಆಗ ಅದು ಸುಖ ಕೊಟ್ಟಿತ್ತಲ್ಲ, ಈಗ ಅದು ಇದ್ರೂ ಕೂಡ ನಾನು ಯಾಕೆ ಅಳಾಕತ್ತೀನಿ ಅಂದ್ರೆ, ನನ್ನನ್ನ ನನ್ನ ಮನೆಗೆ ತಲುಪಿಸಬೇಕಾದ ನನ್ನ ಅಪ್ಪ ನನ್ನ ಕೈ ಬಿಟ್ಟು ನನ್ನನ್ನು ತಪ್ಪಿಸ್ಕೊಂಡು ಹೋಗ್ಯಾನ, ಈ ಜಾತ್ರೆ ನನ್ನನ್ನ ಮನೆಗೆ ತಲುಪ್ಸಂಗಿಲ್ಲ, ಅದಕ್ಕೆ ಅಳಾಕತ್ತೀನಿ ಅಂತ ಮಗು, ಅದಕ್ಕೆ ಅಳಾಕತ್ತೀನಿ ಅಂತು. ಭಗವಂತ ಜಾತ್ರೆ ಮಾಡಕ್ ಕಳ್ಸ್ಯಾನ ನಮ್ಮನಿಲ್ಲಿ, ಇಲ್ಲಿ ಜಾತ್ರೆ ಮಾಡಕ್ ಕಳ್ಸ್ಯಾನ ನಮ್ಮನ್ನ. ನಾವು ಜಾತ್ರೆ ಒಳಗೆ ಆ ಮಗು ಆಟಿಗೆ ಸಾಮಾನು ಕೇಳಿದಂಗ ಒಂದು ಆಟಿಗೆ ಅಂತ ಮನೆ ಕಟ್ಕೊಂಡಿದೀವಿ. ಜಾತ್ರೆಯಲ್ಲಿರುವ ಗೊಂಬೆ ಅಂತ ಒಂದು ಹೆಂಡತಿಯನ್ನು ಕಟ್ಕೊಂಡಿವಿ. ಸಣ್ಣ ಸಣ್ಣ ಗೊಂಬೆಗಳ ಹಾಗೆ ಮಕ್ಕಳನ್ನ ಪಡ್ಕೊಂಡಿವಿ. ಜಾತ್ರೆ ಮಾಡ್ಕೊಂತ ನಕ್ಕೊಂತ ನಕ್ಕು ನಕ್ಕೊಂತ ಅದೀವಿ. ಆದ್ರೆ ನಮ್ಮ ನಗು ಎಲ್ಲಿವರೆಗಿರ್ತದೆ?
ಆ ಮಗುವಿನ ನಗು ಅಪ್ಪ ತನ್ನ ಹತ್ರ ಇರುವವರೆಗೂ ಆ ಮಗುವಿನ ನಗು ಇರುತ್ತದಲ್ಲ, ಹಂಗ ನಮ್ಮ ನಗು ಯಾವಲ್ಲಿವರೆಗೆ ಇರ್ತದಂದ್ರೆ ಚನ್ನವೀರ ಶರಣರ ಸ್ಮರಣೆ ಎಲ್ಲಿವರೆಗೆ ನಮ್ಮ ಹತ್ರ ಇರ್ತದ ಅಲ್ಲಿವರೆಗೆ ನಮ್ಮ ಬದುಕಿನಲ್ಲಿ ನಗು ಇರ್ತದ, ಬದುಕಿನಲ್ಲಿ ನಗು ಇರ್ತದ. ಮತ್ತೆ ಬೆಂಡು ಬೆತ್ತಾಸ ಬಹಳ ಚಂದ ಅದಾವ ಅಂತೇಳಿ ಆ ಹುಡುಗ ಅಪ್ಪನ ಮರ್ಕೊಂಡು ದುಃಖ ಪಟ್ಟಂಗ ಹೆಂಡತಿ ಬಹಳ ಸುಂದರ ಅಂತೇಳಿ ಮಠ ಮರ್ತ್ರ ನಿನ್ನ ಕತಿ ಏನು? ಮಕ್ಕಳು ಬಹಳ ಮುದ್ದು ಮುದ್ದದಾವ ಅಂತ ತಿಳ್ಕೊಂಡು ಮಠಕ್ಕೆ ಬರೋದು ಬಿಟ್ರೆ ನಿನ್ನ ಕತಿ ಏನು? ಆಟಿಕೆ ಸಾಮಾನುಗಳಂತ ಬೆಳ್ಳಿ ಬಂಗಾರ ಆಸ್ತಿ ಅಂತಸ್ತುಗಳು ಬಹಳ ಚಲೋ ಅದಾವ ಅಂತ ತಿಳ್ಕೊಂಡು ಶರಣರನ್ನ ಮರತಿ ಅಂದ್ರೆ ಆ ಮರುವಿಕೆ ನಿನಗೆ ದುಃಖವನ್ನು ತಂದು ಕೊಡುತ್ತದೆ ಹೊರತು ಸುಖವನ್ನು ತಂದು ಕೊಡಕ್ಕಾಗಲಿಲ್ಲ ಮನುಷ್ಯ. ಅದಕ್ಕೆ ಬದುಕಿನಲ್ಲಿ ಶಾಂತಿ ನೆಮ್ಮದಿ ಬೇಕು ಅಂದ್ರೆ ಅದು ಚನ್ನವೀರ ಶರಣರ ಸ್ಮರಣೆಯಿಂದ ಮಾತ್ರ ಸಿಗುತ್ತದೆ ಹೊರತು ಇನ್ಯಾವುದರಿಂದೂ ಅಲ್ಲ.
ಕರುನಾಡ ಜನ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ.
ಸ್ಮರಣೆ, ಭಗವಂತನ ಸ್ಮರಣೆ. ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲ ಹೊಂದಿದ್ದರೆ ಸಾಕೋ, ನಿನ್ನ ನಾಮದ ಬಲ ಹೊಂದಿದ್ದರೆ ಸಾಕು. ಭಗವಂತ ಯಾರು? ರಾಮ. ಸೀತೆಯನ್ನು ಕರ್ಕೊಂಡೋಗಿದ್ದ ರಾವಣ. ಯುದ್ಧ ಆಯ್ತು, ಯುದ್ಧ ಆಯ್ತಲ್ಲ, ಎಲ್ಲರೂ ಯುದ್ಧ ಮಾಡಿ ಸೀತೆಯನ್ನು ಗೆದ್ ಗೆದ್ದುಕೊಂಡು ಬಂದು ಅಶೋಕವನದಲ್ಲಿ ಕುಳಿತಿದ್ರೆಲ್ಲರೂ. ಒಂದು ಕಡೆ ರಾಮ, ಒಂದು ಕಡೆ ಲಕ್ಷ್ಮಣ, ಸೀತೆ ಪಕ್ಕದಲ್ಲಿ, ಪಾದದ ಅಡಿಯಲ್ಲಿ ಹನುಮ, ಆ ಕಡೆ ಈ ಕಡೆ ವಾನರ ಸೈನ್ಯ. ರಾಮನಿಗೆ ಅನಿಸ್ತಂತೆ, ಸೀತಾಮಾತೆಯನ್ನು ಕರ್ಕೊಂಡು ಬರುವ ಸಲುವಾಗಿ ಇವರೆಲ್ಲ ಎಷ್ಟು ಕಷ್ಟಪಟ್ಟಾರಲ್ಲ, ಇವರೆಲ್ಲ ಎಷ್ಟು ಕಷ್ಟ ಕಷ್ಟಪಟ್ಟಾರಲ್ಲ. ಕಷ್ಟಪಟ್ಟ ಇವರಿಗೆಲ್ಲರಿಗೂ ಏನಾದರೂ ಒಂದಿಷ್ಟು ಕೊಡುಗೆಯನ್ನು ಕೊಡಬೇಕು, ಬಹುಮಾನವನ್ನು ಕೊಡಬೇಕಂತ ಅನಿಸ್ತಂತೆ ರಾಮ. ಎಲ್ಲರಿಗೂ ಒಂದೊಂದು ಬಹುಮಾನ ಕೊಟ್ಟ. ವಾನರ ಸೈನ್ಯಕ್ಕೆಲ್ಲರಿಗೂ ಒಂದೊಂದು ಬಹುಮಾನ ಕೊಟ್ಟ. ಅಲ್ಲಿ ಪಾದ ಸನ್ನಿಧಿಯಲ್ಲಿ ಹನುಮ ಕುಂತಿದ್ದಲ್ಲ, ಹನುಮಗೆ ಏನು ಕೊಡ್ಬೇಕು? ಅವನು ದೊಡ್ಡ ಕೆಲಸ ಅಲ್ಲ. ಹನುಮ ಇರ್ದಿದ್ರೇನೂ ಆಗ್ತಿರ್ಲಿಲ್ಲ, ಅವನ ಸಹಾಯ ಇರ್ದಿದ್ರೆ ಸೀತಾಮಾತೆ ಬರ್ತಿರ್ಲಿಲ್ಲ. ಹನುಮನಿಗೆ ಏನು ಕೊಡಬೇಕು ಬಹುಮಾನ? ಆಗ ತನ್ನ ಕೊರಳಲ್ಲಿರ್ತಕ್ಕಂಥ ಮುತ್ತಿನ ಮಾಲೆ ಅದು ಬಹಳ ಬೆಲೆ ಬಾಳೋದು, ಬಹಳ ಪವಿತ್ರ ಅಂತ ರಾಮ ತಿಳ್ಕೊಂಡಿದ್ದ. ಅದನ್ನು ಹನುಮ ಕೊಟ್ಟನಂತ. ರಾಮ ಬಹಳ ಪವಿತ್ರ ಅಂತ ತಿಳ್ಕೊಂಡಿದ್ನಲ್ಲ ಮುತ್ತಿನ ಮಾಲೆ, ಇದು ಬಹಳ ಬೆಲೆ ಬಾಳತಕ್ಕಂಥ ಮುತ್ತಿನ ಮಾಲೆ ಅಂತ ತಿಳ್ಕೊಂಡಿದ್ನಲ್ಲ, ಅದು ಹನುಮನಿಗೆ ಕೊಟ್ರಾತು ಅಂತ ಕೊರಳಗಿನ ಮಾಲೆ ತೆಗೆದು ಹನುಮಂತ ಕೊಟ್ಟ. ಹನುಮಂತನ್ ತಗೊಂಡ. ಇವನ ದೃಷ್ಟಿಯಲ್ಲಿ ಅದು ಪವಿತ್ರ, ಇವನ ದೃಷ್ಟಿಯಲ್ಲಿ ಅದು ಬೆಲೆ ಬಾಳೋದು. ಹನುಮ ಅದನ್ನು ತಗೊಂಡು ಮುತ್ತಿನ ಮಾಲಿನ ಹರಿದು ಮುತ್ತು ತಗೊಂಡು ಯಾರು ತುಂಡು ಮಾಡಿ ಹನುಮನ ಮುಂದೆ, ರಾಮನ ಮುಂದೆ ಒಗದ್ನಂತ. ಮುತ್ತನ್ನ ಎರಡು ತುಂಡು ಮಾಡಿ ರಾಮನ ಮುಂದೆ ಒಗದ್ನಂತ. ಯಾಕೋ ಅಂದ ರಾಮ, ಬಹಳ ಬೆಲೆ ನೀನು ಕೊಟ್ಟಿನಿ. ಅವಾಗ ಹನುಮಂತ ಹೇಳಿದ್ನಂತೆ, ನಿನ್ನ ದೃಷ್ಟಿಯಲ್ಲಿ ನಿನ್ನ ದೃಷ್ಟಿಯಲ್ಲಿ ಅದು ಬಹಳ ಬೆಲೆ ಬಾಳಬಹುದು, ಆದ್ರೆ ನನ್ನ ದೃಷ್ಟಿಯಲ್ಲಿ ಅದಕ್ಕೆ ಬೆಲೆ ಇಲ್ಲ. ನನ್ನ ದೃಷ್ಟಿಯಲ್ಲಿ ಏನಾದ್ರೂ ಬೆಲೆ ಇದ್ರೆ ಅದು ನಿನ್ನ ನಾಮದ ಬಲಕ್ಕೆ ಮಾತ್ರ ಬೆಲೆ ಇದೆ ಹೊರತು ಮತ್ಯಾವುದಕ್ಕೂ ಬೆಲೆ ಇಲ್ಲ, ಮತ್ಯಾವುದಕ್ಕೂ ಬೆಲೆ ಇಲ್ಲ.
ಹಂಗೆ ಗಟ್ಟಿಯಾಗಿ ಹೇಳಬೇಕು ನೀವು. ಏನು ಹೆಂಡ್ತಿರ್ಲಿ, ಮಕ್ಳಿರ್ಲಿ, ಆಸ್ತಿರ್ಲಿ, ಅಂತಸ್ತಿರ್ಲಿ, ದನ ಇರ್ಲಿ, ಕಣಕಿರ್ಲಿ, ಕಾಂಚನ ಇರ್ಲಿ, ಏನೇ ಇರ್ಲಿ, ಅವೆಲ್ಲ ಇದ್ದಿದ್ದಕ್ಕೆ ಬೆಲೆ ಬರಬೇಕಾಗಿತ್ತು ಅಂದ್ರೆ ಅದು ಚನ್ನವೀರ ಶರಣರ ನಾಮ ಸ್ಮರಣೆ ಅವನ ಜೊತೆಗಿದ್ರೆ ಅವಕ್ಕೆಲ್ಲ ಬೆಲೆ ಬರ್ತದೆ, ಬೆಲೆ ಬರ್ತದೆ, ಬೆಲೆ ಬರ್ತದೆ. ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು. ಅವರಿದ್ದಾಗ ಅವರಿದ್ದಾಗ ಅವ್ರ ಆಡುವ ಒಂದೇ ಒಂದು ಮಾತು ಸೇರಿರುವ ಜನರನ್ನೆಲ್ಲ ರೋಮಾಂಚನ ಮಾಡಿಸ್ತಿತ್ತು, ರೋಮಾಂಚನ. ನಾನು ನೋಡಿಲ್ಲ ಅವ್ರನ್ನ, ಕೇಳಿದ್ದೀನಿ ಅವ್ರ ಬಗ್ಗೆ. ಏನು ಒಂದು ಮಾತು? ಶಂಭೋ ಅನ್ನೋ ಒಂದು ಮಾತು. ಶಂಭೋ ಅನ್ನುವ ಒಂದು ಮಾತು ದೇಹದ ಮೇಲಿರ್ತಕ್ಕಂಥ ಕೂದಲುಗಳನ್ನೆಲ್ಲ ನಿಗರಿಸಿ ನಿಲ್ಲುವಂತಹ ಶಕ್ತಿ ಅದಕ್ಕಿತ್ತು ಅಂದ್ರೆ ಆ ಪುಣ್ಯಾತ್ಮನಿಗೆ ಎಷ್ಟು ಶಕ್ತಿ ಇತ್ತು ಅಂತಕ್ಕಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಅವರು ನಮ್ಮ ನಿಮ್ಮ ಹಾಗೆ ಹುಟ್ಟಿದ್ರು, ಅವರೇನು ಭೂಲ ಆಕಾಶದಿಂದ ಒಮ್ಮಲಿಗೆ ಮಹಾತ್ಮರಾಗಿ ಬಂದವರಲ್ಲ. ನಾನು ಆಗಲೇ ತೇರೆಳೆಯ ಮುಂದೆ ಒಂದು ಮಾತು ಹೇಳಿದೆ, ನಮ್ಮ ಶರಣರು ಅಂತಲ್ಲ ಕೇಳಿರನ್ನ, ನಮ್ಮ ಶರಣರು ಅಂತಲ್ಲ ಕೇಳಿರನ್ನ, ಜಗದಲ್ಲಿ ಹುಟ್ಟಿ ಜಗವ ಇದ್ದಂತೆ ಇದ್ದು ಈ ಜಗವ ಗೆದ್ದು ಹೋದವರು, ಈ ಜಗವ ಗೆದ್ದು ಹೋದವರು. ನಮ್ಮ ನಿಮ್ಮ ಹಾಗೆ ಹುಟ್ಟಿ ಮಾಯಾ ಪ್ರಪಂಚದ ಬಲಿಗೆ ಸಿಲುಕದನೆ ಮಾಯಾ ಪ್ರಪಂಚವನ್ನ ಗೆದ್ದು ಜಗತ್ತನ್ನ ಗೆದ್ದು ಈ ಜಗತ್ತಿಗೆ ದೇವರಾಗಿರ್ತಕ್ಕಂಥವ್ರು ಅವರು, ಈ ಜಗತ್ತಿಗೆ ದೇವರಾಗಿರ್ತಕ್ಕಂಥ. ಒಬ್ಬವ ದಡ್ಡದನಂತ, ಒಬ್ಬವ ದಡ್ಡದನಂತ, ಇನ್ನೊಬ್ಬವ ದಡ್ಡರ ದಡ್ಡದನಂತ, ಒಬ್ಬ ಜಾಣದನಂತ, ಇನ್ನೊಬ್ಬವ ಜಾಣರ ಜಾಣದನಂತ. ನಾಲ್ಕು ಮಂದಿ. ನಾ ಹೇಳ್ಬಿಡ್ತೀನಿ, ನೀವು ಯಾವ ಗುಂಪಿನಾಗಿದ್ರೆ ನೀವೇ ತಿಳ್ಕೊಂಡ್ಬಿಡ್ರಿ, ಹೇಳಿ ನಾನು ಕೆಟ್ಟಾಗೋದು ಬೇಡ. ಒಬ್ಬವೇನದನ ದಡ್ಡದನ, ಇನ್ನೊಬ್ಬ ದಡ್ಡರ ದಡ್ಡದನ. ಒಂದೊಂದು ಮಾತನಾಗ ಹೇಳ್ತೀನಿ, ಇವ್ರ ಇವ್ರ ಲಕ್ಷಣ ಹೆಂಗಿರ್ತಾವಂತ. ಯಾರಿಗೆ ದಡ್ಡ ಅಂತಾರ? ತಾನು, ತನ್ನ ಹೆಂಡತಿ, ತನ್ನ ಮಕ್ಕಳು, ತನ್ನ ಆಸ್ತಿ, ತನ್ನ ಸಂಪತ್ತು ಅದೇ ಸರ್ವಸ್ವ ಅಂತ ತಿಳ್ಕೊಂಡು ಯಾವ ಬದುಕ್ತಾನ ಅವನಿಗೆ ದಡ್ಡ ಅಂತಾರ. ಅವನ್ ಜಾತ್ರೆ ಬಂದಿಲ್ಲ ಅಂತಲ್ಲ, ಬಂದಾನ. ಶರಣರಿ ಕೈ ಮುಗುದಿಲ್ಲ ಅಂತಲ್ಲ, ಕೈ ಮುಗ್ದಾನ. ತೇರ್ ಎಳೆದಿಲ್ಲ ಅಂತ ಅಲ್ಲ, ಎಳೆದಾನ, ಉತ್ತತ್ತಿನೂ ಒಗದಾನ. ಆದ್ರೆ ಬಂದ್ ಕುಂತ ನಾಲ್ಕು ಧರ್ಮದ ಮಾತು ಕೇಳಿದ್ರೆ ಬದುಕು ಹಸನ ಆಗ್ತಿತ್ತು. ಆದ್ರೆ ಇದು ಬೇಡ ಅವನಿಗೆ, ಮತ್ತೇನೋ ಬೇಕಂತ ಅಲ್ಲಿ ಕುಂತಾನಲ್ಲ, ಅವನಿಗೆ ಏನಂತಾರ? ಮಾತಾಡ್ತಿರುವಲ್ಲೇ? ಹಾ, ದಡ್ಡರ ದಡ್ಡ ಅಂತಾರ. ಅದೇ ಸರ್ವಸ್ವ ಜೀವನ. ಹೆಂಡತಿ, ಮಕ್ಕಳು, ಆಸ್ತಿ ಕೂಡೋದು, ಕಳಿಸೋದು, ದುಡಿಯೋದು, ಎನ್ಸೋದು, ಮುಚ್ಚಿಡೋದು, ಕೀಲಿ ಹಾಕೋದು, ನಡ್ದ ಕಟ್ಟೋದು. ಆ ಕೀಲಿಕೆ ನಡ್ದ ಕಟ್ಕೊಂಡಿರಂಗಿಲ್ಲ, ಹೆಂಗ್ ಕಟ್ಟಿರ್ತಾರ ಗೊತ್ತೇನ್ರಿ ನಿಮ್ಗೆ? ಬಿಚ್ಚಾಕ್ ಬರಂಗಿಲ್ಲ ಕಗ್ಗಂಟ. ಅಕಸ್ಮಾತ್ ಸತ್ತ ಅಂದ್ರೆ ಕುಡ್ಗಲ್ ತಗೊಂಡ್ ಕೊಯ್ಬೇಕು ಅದನ್ನ. ಹ್ಮ್, ಹಂಗ್ ಕಟ್ಕೊಂಡಿರ್ತಾವ ಕೆಲವೊಂದು. ಈಗ ಏನ್ ಕರೀತಾರ? ದಡ್ರ ದಡ್ ದಡ್ಡ ಅಂತ ಕರೀತಾರ, ದಡ್ಡ.
ಇನ್ನೊಬ್ಬ ದಡ್ಡರ ದೊಡ್ಡದನಂತ, ಅವನ ಲಕ್ಷಣ ಏನು ಗೊತ್ತಾ ನಿಮಗೆ? ಉಣ್ಣೋದು, ಆರಾಮಿರೋದು ಮನ್ಯಾಗ. ಅಕಸ್ಮಾತ್ ಏನ್ತಿ ಏನ್ರಿ ಬರೀ ಉಣ್ಣೋದು ಕೂಡೋದು ಮಾಡ್ತೀರಿ, ಒಂದಿಟ್ಟು ದುಡಿಯಾಕ ಹೋಗ್ಬಾರ್ದೇನ್ರಿ ಅಂದ್ಲು ಅಂದ್ರೆ ಮಠಕ್ಕೆ ಬರೋದು, ಮನೆ ಬಿಡೋದು ಮಠಕ್ಕೆ ಬರೋದು. ಶರಣರ ದಾಸೋದ ಪ್ರಸಾದ ಮಾಡೋದು, ಕಟ್ಟಿ ಮೇಲೆ ಮಲಗೋದು. ಒಂದಿನ ನೋಡಿದ್ರೆ ಶರಣರು, ಎರಡು ದಿನ ನೋಡಿದ್ರೆ, ಮೂರು ದಿನ ನೋಡಿದ್ರೆ, ನಾಲ್ಕನೇ ದಿನಕ್ಕೆ ಏನ್ ತಮ್ಮ ಉಣ್ಣೋದು ಮಲಗೋದು ಮಾಡ್ತೀಯಲ್ಲ, ಒಂದಿಟ್ಟು ಅಂಗಳ ಕಸ ಹೊಡಗಂದ್ರು. ಶರಣರು ಯಾವಾಗ ಅಂಗಳ ಕಸ ಹೊಡಗಂದ್ರು ಮಠ ಬಿಡೋದು, ಮನೆಗೆ ಹೋಗೋದು. ಇದು ಮೂರಾ ಬಟ್ಟಿ ನೋಡ್ರಿ, ಆ ಕಡೆ ಇಲ್ಲ. ಅಲ್ಲಿ ದುಡಿ ಅಂದ್ರೆ ಮಠಕ್ಕೆ ಬಂತ, ಇಲ್ಲಿ ಕಸ ಹುಡುಗಂದ್ರೆ ಮನೆಗೆ. ಏನ್ ಉಳ್ಳಾಗಡ್ಡಿ ಹೆಚ್ಚಾಕತ್ತಿದ್ಲಂತ. ಹೆಂಡತಿ ಮುಂದೆ ಹೋಗಿ ಕುಂತೀವಿ, ಭೂಪ ನಿನಗೊಂದು ತಾಜ್ ಮಹಲ್ ಕಟ್ಲಿನ ಅಂದ. ಇದ್ರ ತಾಕತ್ತೇನು ಗೊತ್ತಿತ್ತು ಅದಕ್ಕೆ, ಸುಮ್ಮನೆ ಇತ್ತದ. ಇದಕ್ಕೆ ಸಮಾಧಾನ ಆಗ್ಲಿಲ್ಲ. ತಾಜ್ ಮಹಲ್ ಬೇಡ, ಒಂದು ದೊಡ್ಡ ಗುಮ್ಮಟ, ಗೋಲ್ ಗುಮ್ಮಟ ಕಟ್ತೀನಿ ಅಂದ. ಸಿಟ್ಟು ಬಂತಕ್ಕಿಗೆ ಹೆಂಡತಿಗೆ, ನೀನ್ ತಾಜ್ ಮಹಲು ಬೇಡ, ಗೋಲ್ ಗುಮ್ಮಟು ಬೇಡ, ಕರೆಂಟ್ ಬಿಲ್ ಬಂದದ ಕಟ್ಟಿ ಬಾ ಮುಲ್ಲ ಅಂದಕ್ಕೆ. ಇವಕ್ಕೇನಂತಾರ ಇವಕ್ಕ? ದಡ್ಡರ. ಹಾ, ಈಗ ತಿಳಿತದ ನೀವು ಯಾವ ಗುಂಪಿನಾಗ ಅದೀರಿ ಅಂತ, ನಾ ಹೇಳೋದು ಬೇಡ. ಒಂದು ದಡ್ಡ ಆತ, ಇನ್ನೊಂದು ದಡ್ಡರ ದಡ್ಡ ಅಂತ. ಇನ್ನು ಜಾನ ಯಾರು? ಜಾನ ಯಾರು ಅನ್ನೋದಕ್ಕೆ ಬಸವಣ್ಣ ಬಾಳ ಚಂದ ಹೇಳ್ತಾನ. ಗುರು ಕೊಟ್ಟ ಲಿಂಗವ ಪೂಜಿಸಿದಾತ ಜಾನ, ಜಂಗಮದ ಸೇವೆ ಸಲ್ಲಿಸಿದಾತ ಜಾನ, ಜಾನನೋ ಜಾನನೋ ಆತ ಜಾನನೋ. ಹೆಸರಾಗ ಹೇಳ್ತಾರೆ ಅಣ್ಣನವರು. ಅಂದ್ರೆ ಗುರುಗಳು ಕೊಟ್ಟ ಲಿಂಗ ಪೂಜೆಯನ್ನ, ಅಂದ್ರೆ ಬರೀ ಲಿಂಗ ಪೂಜೆ ಮಾಡೋದಷ್ಟೇ ಅಲ್ಲ, ಸಂಸಾರ ಮತ್ತು ಧರ್ಮ, ಪ್ರಪಂಚ ಮತ್ತು ಪಾರಮಾರ್ಥ, ಲೌಕಿಕ ಅಲೌಕಿಕ ಎರಡನ್ನ ಸಮನಾಗಿ ಯಾರು ತೆಗೆದುಕೊಂಡು ಹೋಗ್ತಾರ ಅವನಿಗೆ ಜಾನ ಅಂತ ಕರೀತಾರ. ತಿಳಿತಾ ನಿಮ್ಗೆ ಹೇಳೋದು? ಆತ ಮನ್ಯಾಗನೂ ಸಂಸಾರ ಮಾಡ್ತಾನ, ಈತ ಮಠಕ್ಕೂ ಬಂದು ಗುರುಗಳಿಗೆ ಭಕ್ತಿ ಅರ್ಪಣೆ ಮಾಡ್ತಾನ. ಆತಾಗಲ್ಲಿ ದುಡಿತಾನ, ದುಡ್ದಿದ್ದನ್ನ ಮನಿ ಸಾಕ್ತಾನ, ದುಡ್ದಿದ್ರಲ್ಲಿ ಒಂದು ಭಾಗ ತಂದು ಶರಣರ ಮಠಕ್ಕೆ ದಾನ ಮಾಡ್ತಾನ. ಜೊತೆಗೆ ಶರಣರು ಒಂದ್ ನಾಲ್ಕು ಉಪದೇಶದ ಮಾತು ಕೇಳ್ತಾನ. ಅಜ್ಜನ ಗದ್ದಿಗೆ ಮುಂದೆ ಕಣ್ಣು ಮುಚ್ಕೊಂಡು ಕುಂತು ಧ್ಯಾನ ಮಾಡಿ ಹೋಗ್ತಾನ. ಈ ಮನುಷ್ಯನಿಗೆ ಏನಂತಾರ? ಜಾಣ ಅಂತ. ಇವು ಇವು ಎರಡು ಸಮನಾಗಿ ತಗೊಂಡು ಹೋಗ್ಬೇಕು. ಒಬ್ಬ ಸೈಕಲ್ ಅಂಗಡಿಗೆ ಹೋದಂತ ರೈತ, ಬಹಳ ಮುಗ್ಧ, ಏನೂ ಗೊತ್ತಿರ್ಲಿಲ್ಲ ಅವನು, ಏನೇನೂ ಗೊತ್ತಿರ್ಲಿಲ್ಲ, ಬಹಳ ಮುಗ್ಧ. ಹೊಲ್ದಾಗಿರ್ತಿದ್ದ, ದುಡಿತಿದ್ದ, ಒಂದು ಗುಡಿಸ್ಲ ಹಾಕೊಂಡು ಕುಂತಿದ್ದ, ಮನೆಯಿಂದ ಬುತ್ತಿ ಬರ್ತಿತ್ತು, ಊಟ ಮಾಡೋದು, ದುಡಿಯೋದು, ಇದನ್ ಬಿಟ್ರೆ ಮತ್ತೊಂದು ಗೊತ್ತೇ ಇಲ್ಲ ಅವನು. ಶರಣರ ಜಾತ್ರೆಗೆ ಊರಿಗೆ ಬರ್ತಿದ್ದ, ಬರೇ ಹೊಲ್ದಾಗಿರೋ ಮನುಷ್ಯ. ಅಂತವ್ ಸೈಕಲ್ ತರ್ಬೇಕಂತ ಹುಬ್ಳಿಗೆ ಹೋದ, ಗದಗ ಹೋದ.
ಈ ಗದಗ ಹೋಗೋ ಮುಂದೆ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ತಾಕತ್ತಿದ್ದ. ನಾಲ್ಕು ಜನ ಕೂತಿದ್ರಲ್ಲ ಅಲ್ಲಿ, ಅವ್ರು ಅಂದ್ರು ಎಲ್ಲಿಗೆ ಹೊಂಟಿವ ಅಂದ್ರು. ಏ ಸೈಕಲ್ ತರಕ್ ಹೊಂಟೀನಿ, ಬುತ್ತಿ ಲೇಟಾಗಿ ಬರಕತ್ತದ, ಸೈಕಲ್ ತರಕ್ ಹೊಂಟೀನಿ. ಸರ್ ಜನ ಭಾಳ ಕೆಟ್ಟ ಮೋಸ ಗೀಸ್ ಮಾಡ್ತಾರ, ಬರೀ ಸೈಕಲ್ ತರಬೇಡ, ಅದಕ್ಕೊಂದು ಗಂಟಿ ಹಾಕಿಸ್, ಅದಕ್ಕೊಂದು ತೋರಣ ಕಟ್ಟಸ್, ಅದಕ್ಕೊಂದಿಷ್ಟು ಹೂವು ಹಾಕಸ್, ಮುಂದೊಂದು ಲೈಟ್ ಹಾಕ್ಸ್ ಅಂದ್ರು. ಇದು ಗೊತ್ತಿಲ್ಲ ನನಗಂದ, ಗೊತ್ತೇ ಇರ್ಲಿಲ್ಲ ಅವಂಗ. ಅದ್ರ ಅವ್ರ ಮುಂದೆ ಯಾಕೆ ಗೊತ್ತಿಲ್ಲ ಅಂತ ತೋರಿಸ್ಕೋಬೇಕಾಯ್ತು, ಗೊತ್ತೈತೆ ನನಗೆಲ್ಲ ಅಂದ. ಸೈಕಲ್ ತರಕ್ ಅಂಗಡಿಗೆ ಹೋದ, ಮಾಲಕನ ಭೇಟಿ ಆದ, ಒಂದು ಅಟ್ಲಾಸ್ ಸೈಕಲ್ ನೋಡಿದ, ಎಷ್ಟು ಇದಕ್ಕಂದ, ನಾಲ್ಕು ಸಾವಿರ ರೊಕ್ಕಿತ್ತು ಕಿಸದಾಗ ಕೊಟ್ಟ, ದುಡಿತಿದ್ದ ರೊಕ್ಕಿತ್ತು. ಅವ ಕೆಲಸಗಾರಿಗೆ ಹೇಳಿದ ಮಾಲಕ, ಅವನೊಂದು ಸೈಕಲ್ ಕೊಡಪ್ಪ ಅಂತೇಳಿ. ಅಟ್ಲಾಸ್ ಸೈಕಲ್ ಜೋಡಿಸಿ ಕೊಟ್ರ, ತಗೊಡಿನ ಸೈಕಲ್. ಅವ ಮಾಲಕನ ಹತ್ರ ಬಂದ, ಏನ್ರಿ ನಾವು ರೈತರಂದ್ರೆ ನಮ್ಮ ಮೋಸ ಮಾಡ್ತೀರೇನು? ಸೈಕಲ್ ಕೊಟ್ಟಿರಿ, ಇದಕ್ಕೆ ಗಂಟೆ ಇಲ್ಲ, ಇದಕ್ಕೆ ಲೈಟ್ ಇಲ್ಲ, ಇದಕ್ಕೆ ತೋರಣ ಇಲ್ಲ, ಇದಕ್ಕೆ ಹೂವಿಲ್ಲ. ನಿಮ್ಗೆ ಗೊತ್ತದ, ಸೈಕಲ್ ತೊಗೊಂಡ್ರೆ ಸೈಕಲ್ ಮಾತ್ರ ಕೊಡ್ತಾರ, ಅವನು ಹಾಕಿ ಕೊಡ್ತಾರೆ, ಇಲ್ಲ ಅಂತಲ್ಲ, ಅದಕ್ಕೆ ಎಕ್ಸ್ಟ್ರಾ ರೊಕ್ಕ ಕೊಡ್ಬೇಕು. ಮಾಲಕ್ ಒಂದಿಟ್ಟು ಚಲೋ ಇದ್ದ, ರೈತ ದುಡಿ ಮನುಷ್ಯ, ಅವನ ಹತ್ರ ರೊಕ್ಕ ತಗೊಂಡು ಏನ್ ಮಾಡೋದು? ಅದ ಕೆಲ್ಸಗಾರ ಹೇಳಿದ ಏನಂತ, ಅವ್ ಏನೇನ್ ಕೇಳ್ತಾನ ಅದನ್ನೆಲ್ಲ ಹಾಕಿ ಕೊಟ್ಟು ಬಿಡಂತ. ಅವ್ ಏನೇನ್ ಕೇಳ್ತಾನ ಅದನ್ನೆಲ್ಲ ಹಾಕಿ ಕೊಟ್ಬಿಡು. ಕೊನೆಗೆ ಗಂಟೆ ಹಾಕಿಸ್ಕೊಂಡ, ಲೈಟ್ ಹಾಕಿಸ್ಕೊಂಡ, ತೋರಣ ಕಟ್ಟಿಸ್ಕೊಂಡ, ಪೆಡಲ್ ಒಂದಿಷ್ಟು ರಬ್ಬರ್ ಹಾಕಿಸ್ಕೊಂಡ, ಹೂ ಹಾಕಿಸ್ಕೊಂಡ, ಎಲ್ಲ ಹಾಕಿಸಿಕೊಂಡು ವಾಪಸ್ ಸೈಕಲ್ ಕೊಟ್ರು ಅವನ ಕೈಯಾಗ. ಸೈಕಲ್ ಚಲೋ ಚಲೋನಕೇನು ಹೊಸದ, ಅದಕ್ಕೆಲ್ಲ ಅಲಂಕಾರಿಕ ಸಾಮಾನು ಹಾಕ್ಯಾರ, ಹತ್ತಂತ ಕೊಟ್ರು. ಆದ್ರೆ ಹಿಂಗೆ ಸರಿಯಾಗಿ ಸೈಕಲ್ ಹೊಡ್ಯಾಕ ಬರ್ತಿರ್ಲಿಲ್ಲ, ಸರಿಯಾಗಿ ಸೈಕಲ್ ಬ್ಯಾಲೆನ್ಸ್ ಇಲ್ಲ, ಸಮತೋಲನ ಅಂತ ಕರಿತೀವಲ್ಲ, ಅದಕ್ಕೆ ಕಲ್ತಿರ್ಲಿಲ್ಲ ಇನ್ನು. ಒಮ್ಮೆ ಹೆಂಗ್ ಹೊಳ್ತಿತ್ತು, ಒಮ್ಮೆ ಹೆಂಗ್ ಹೊಳ್ತಿತ್ತು, ಒಮ್ಮೆ ಹೆಂಗ್ ಹೊಳ್ತಿತ್ತು, ಒಮ್ಮೆ ಹಿಂಗ್ ಹೊಳ್ತಿತ್ತು. ಗದಗ ಶಹರ್ ದಾಟು ಮಠ ತಳ್ಕೊಂಡು ಬಂದ. ಶಹರ್ ದಾಟಿದ ಮೇಲೆ ಹತ್ತಿದ, ಒಮ್ಮೆ ಹಿಂಗ ಒಮ್ಮೆ ಹಿಂಗ. ಊರು ಮುಟ್ಟಿದ, ಅಗಸಿ ಒಳಗೊಬ್ಬ ಕುಂತಿದ್ದ, ಊರ ಅಗಸಿ ಒಳಗೊಬ್ಬ ಕುಂತಿದ್ದ. ಆ ಒಂದ ಸೈಕಲ್ ಭಾಳ ಚಲೋ ಇತ್ತಮ್ಮ, ಆದ್ರೆ ಏನ್ ಮಾಡೋದು, ಅದ್ರಾಗ ಬ್ಯಾಲೆನ್ಸ್ ಇಲ್ಲಲ್ಲ ಅಂದ, ಅದ್ರಾಗ ಸಮತೋಲನನೇ ಇಲ್ಲಲ್ಲ ಅಂದ. ಈವೇನ್ ತಿಳ್ಕೊಂಡ, ಸಮತೋಲನ ಇಲ್ಲ ಅಂತಂದ್ರ ನನಗ ಅಂಗಡಿ ಮಾಲಕ್ ಹಾಕಿ ಕೊಟ್ಟಿಲ್ಲ, ಮೋಸ ಮಾಡ್ಯಾನ. ಹಂಗ ಹೋದೆ ಅಂದ್ರೆ ಊರಾರು ಕೂಡ ನಾನು ಬಯಸ್ಕೋಬೇಕು. ಹೆಗಲ ಮ್ಯಾಗ ಹೊತ್ಕೊಂಡು ಗದಗ ಹೋಗಿ ವಾಪಸ್ ಅವನ ಅಂಗಡಿ ಮುಂದೆ ಸೈಕಲ್ ಇಕ್ಕರಿಸಿದ. ಏನ್ರಿ ಮೋಸ ಮಾಡೋದೇನ್, ಇದ್ರ ಬ್ಯಾಲೆನ್ಸ್ ಹಾಕಿಲ್ಲ ನೀವು ಅಂತ.
ಕರುನಾಡ ಜನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಆ ಮಾಲಕ ಹನಿ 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 ಬಡ್ಕೊಂಡ, ತಮ್ಮ ಅದು ಹಾಕೋದಲ್ಲೋ ಕಲಿಯೋದು ಅಂದವ. ತಮ್ಮ ಅದು ಹಾಕೋದಲ್ಲ ಕಲಿಯೋದು ಅಂದ. ಆ ಸೈಕಲ್ಲಿನಂಗ ಭಗವಂತ ದೇಹ ಎಂಬ ಸೈಕಲ್ ಕೊಟ್ಟಾನ. ಅಲ್ಲಿ ಎರಡು ಪೆಡಲು, ಇಲ್ಲಿ ಎರಡು ಕಾಲು.
ಆ ಎರಡು ಪ್ಯಾಡಲ್ ಸಮವಾಗಿ ತುಳಿದಾಗ ಸೈಕಲ್ ರಸ್ತೆ ಒಳಗೆ ಸರಿಯಾಗಿ ಹೋಗ್ತದ. ಹಂಗ ಇವು ಎರಡು ಕಾಲೇನದಲ್ಲ, ಒಂದು ಸಂಸಾರ, ಒಂದು ಧರ್ಮ, ಒಂದು ಪ್ರಪಂಚ, ಒಂದು ಪಾರಮಾರ್ಥ, ಒಂದು ಲೌಕಿಕ, ಇನ್ನೊಂದು ಅಲೌಕಿಕ. ಎರಡನ್ನ ಸಮನಾಗಿ ಅನುಸರಿಸಿ ಬದುಕಿರಿ ಮನುಷ್ಯ ಅಂದ್ರ ನಿನ್ನ ಬದುಕು ಸಮಾಜದೊಳಗೆ ಸರಿಯಾಗಿ ಹೋಗುತ್ತದ. ಅವಾಗ ನೀನು ಜಾಣನಾಗಿ ಬದುಕ್ತೀಯ, ಜಾಣನಾಗಿ ಬದುಕ್ತೀಯ. ಶಾಸ್ತ್ರ ಅದನ್ನೇ ಹೇಳಿತ್ತು. ಶಾಸ್ತ್ರ, ನಿಜಗುಣದ ಶಾಸ್ತ್ರ ಅದನ್ನೇ ಹೇಳಿತ್ತು. ಜಾಣ ಲೌಕಿಕ ಮತ್ತು ಅಲೌಕಿಕವನ್ನ ಸಮನಾಗಿ ತೆಗೆದುಕೊಂಡು ಹೋಗ್ತಾನ, ಸಮನಾಗಿ ತೆಗೆದುಕೊಂಡು ಹೋಗ್ತಾನ. ನಮ್ದು ಹಂಗಲ್ಲ. ಮನೆಯಾಗ ಕೂತ್ರ ಮನೆಯಾಗ, ಮಡ್ದಾಗ ಕೂತ್ರ ಮಡ್ದಾಗ ಕೊಡೋರಂತೂ ಯಾರು ಇಲ್ಲ ಬಿಡಿ ಈಗ. ಅದೇ ಸರ್ವಸ್ವ ಅಂತ ಬದುಕೋದಲ್ಲ. ಈಗೇನಾಯ್ತು, ದಡ್ಡ ಅನ್ನೋದು ಯಾರು ಗೊತ್ತಾಯ್ತಾ? ದಡ್ಡರ ದಡ್ಡ ಯಾರು ಅನ್ನೋದು ಗೊತ್ತಾತ? ಜಾಣ ಯಾರು ಅನ್ನೋದು ಗೊತ್ತಾಯ್ತು. ಇನ್ನು ಜಾಣರ ಜಾಣ ಯಾರು? ಗುರು ಕೊಟ್ಟ ಲಿಂಗವನ್ನ ಪೂಜೆ ಮಾಡುವನು ಜಾಣನಾದರೆ ಆ ಲಿಂಗವನ್ನ ಪೂಜೆ ಮಾಡ್ತಾ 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 ನಾನೇ ತಾನೇ ದೇವರಾಗಿರ್ತಕ್ಕಂಥ ಗವಿಸಿದ್ದೇಶ್ವರ, ಬುಧೀಶ್ವರ, ಚನ್ನವೀರ ಶರಣರು ಗುರು ಕೊಟ್ಟ ಲಿಂಗವನ್ನ ಪೂಜೆ ಮಾಡ್ತಾ ಮಾಡ್ತಾ ತಾವೇ ದೇವರಾದ್ರಲ್ಲ, ಅವರಿಗೆ ಜಾಣರ ಜಾಣ ಅಂತ ಕರೀತಾರ. ಅವರಿಗೆ ಜಾಣರ ಜಾಣ ಅಂತ. ಅದಕ್ಕೆ ನಾವು ಜಾಣರ ಜಾಣರಾಗದಿದ್ರು ಚಿಂತೆ ಇಲ್ಲ, ದಡ್ಡಂತೂ ಆಗ್ಬಾರ್ದಲ್ರಿ. ಆ ದಡ್ಡಂತೂ ಆಗ್ಬಾರ್ದಲ್ಲ. ಮತ್ತೆ ದಡ್ಡ ಆಗಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ಎರಡನ್ನ ಸಮನಾಗಿ ತಗೊಂಡು ಹೋಗ್ಬೇಕು. ಅಲ್ಲಿ ಜಾತ್ರೆನೂ ಮಾಡ್ಬೇಕು, ಅಲ್ಲಿ ಮಿರ್ಚಿ ಬಜ್ಜಿ ಚಾದ ಅಂಗಡಿ ಚಾನು ಕುಡಿಬೇಕು, ಇಲ್ಲಿ ಬಂದು ನಾಲ್ಕು ಚಲೋ ಮಾತು ಕೇಳ್ಬೇಕು. ಇಲ್ಲಿ ಬಂದು ನಾಲ್ಕು ಚಲೋ ಮಾತು ಕೇಳ್ಬೇಕು. ಈಗ ಕೇಳಿದಾಕ್ಷಣ ಎಲ್ಲರೂ ಉದ್ಧಾರ ಆಗಿಬಿಡ್ತೀವೇನ್ರಿ ಸರ್ ಅನ್ಬೇಡ್ರಿ. ಮತ್ತೆ ನೀವು ಉದ್ಧಾರ ಆಗ್ತಿರಿಲ್ಲ, ನಮಗೂ ಗೊತ್ತಿಲ್ಲ. ನೀವು ಉದ್ಧಾರ ಆಗೇ ಬಿಡ್ತೀರಂತ ನಾವು ಭಾಷಣ ಮಾಡಾಕತ್ತಿಲ್ಲ. ಆದ್ರೂ ಒಂದು ಭರವಸೆ ಏನು, ಚನ್ನವೀರ ಶರಣರ ಜಾತ್ರೆಗೆ ಹೋಗಿದ್ದೀವಿ, ನಾಲ್ಕು ಚಲೋ ಮಾತು ಕೇಳೀವಿ. ಕೆಟ್ಟ ಕೆಲಸ ಮಾಡುವಾಗ ಆ ನಾಲ್ಕು ಚಲೋ ಮಾತು ನೆನಪಾಗಿ ಕೆಟ್ಟ ಕೆಲಸ ಮಾಡೋದು ಬಿಟ್ಟು ಬಿಟ್ರಿ ಅಂತಂದ್ರೆ ಈ ಜಾತ್ರೆ ಮಾಡಿದ್ದ ಸಾರ್ಥಕ ನೋಡ್ರಿ, ಜಾತ್ರೆ ಮಾಡಿದ್ದು ಅಲ್ಲ. ಅದಕ್ಕೆ ಹೇಳೋದು, ಜೀವನ ಅಂತಕ್ಕಂಥದ್ದು ಇದೆಯಲ್ಲ, ಭಗವಂತ ಬಹಳ ಅದ್ಭುತವಾಗಿ ಕೊಟ್ಟಾನ. ಇದನ್ನ ಹೆಂಗಾದ್ರೂ ಬಳಸ್ಕೋಬಹುದು ನಾವು. ಬಳಸುವುದರ ಮೇಲೆ ನಮ್ಮ ಬದುಕು ನಿರ್ಮಾಣ ಆಗ್ತದೆ, ಕದಿಯುವುದರ ಮೇಲೆಲ್ಲ. ಕೆಡಿಸೋದು ಹೆಂಗಾದ್ರೂ ಕೆಡಿಸ್ಬೋದು ಕಾಯವನ್ನ, ಆದ್ರೆ ಬಳಸಾಕ ಕಲಿಬೇಕು. ಯಾರು ಬಳಸಾಕ ಬರೋದಿಲ್ಲವೋ ಅವ್ರ ಬದುಕನ್ನ ಕೆಡಿಸ್ಕೊಳ್ತಾರ, ಬದುಕನ್ನ ಕೆಡಿಸ್ಕೊಳ್ತಾರ. ಚನ್ನವೀರ ಶರಣರು ಅಂತ ಅದ್ಭುತವಾಗಿರ್ತಕ್ಕಂಥವ್ರು. ತಮ್ಮ ಬದುಕಿನುದ್ದಕ್ಕೂ ಕೂಡ ಭಕ್ತರನ್ನ ಪ್ರೀತಿಸೋದು, ಲಿಂಗ ಪೂಜಾನಿಷ್ಠರು, ಗುರುಪ್ರೇಮಿಗಳು. ಗುರುಪ್ರೇಮಿ ಎಲ್ಲಕ್ಕಿಂತ ಹೆಚ್ಚಾಗಿ ಗುರುವಿನ ಬಗ್ಗೆ ಬಹಳ ಬಹಳ ಭಕ್ತಿ. ಗುರು ಅಂದ್ರೆ ಅವರಿಗೆ ಸರ್ವಸ್ವ, ಗವಿಸಿದ್ಧ ಅಂದ್ರೆ ಅವರ ಬದುಕಿನ ಉಸಿರು. ಸಮಾಜಕ್ಕಾಗಿ ಪೂಜಿಸುತ್ತಾ, ಸಮಾಜಕ್ಕಾಗಿ ಚಿಂತಿಸುತ್ತಾ, ಸಮಾಜಕ್ಕಾಗಿ ಪ್ರಸಾದ ಸೇವಿಸುತ್ತಾ, ಸಮಾಜಕ್ಕಾಗಿ ತಮ್ಮ ಬದುಕನ್ನ ಮೀಸಲಿಟ್ಟಿರ್ತಕ್ಕಂಥವ್ರು ಚನ್ನವೀರ ಶರಣರು, ಚನ್ನವೀರ ಶರಣರು ಅಂತಕ್ಕಂಥದ್ದು. ಅವ್ರನ್ನೆಲ್ಲ ನೀವು ಕಂಡುಕೊಂಡಿದ್ದೀರಿ, ಅವ್ರ ಬಗ್ಗೆ ಏನು ಹೆಚ್ಚು ಬೆಳೆ ಹೇಳ್ಬೇಕಾಗಿಲ್ಲ. ಅಂಥವ್ರನ್ನ ಭೌತಿಕವಾಗಿ ನಾವು ಇಪ್ಪತ್ತೊಂಬತ್ತು ವರ್ಷಗಳಾಯ್ತು ಕಳ್ಕೊಂಡು. ನಮ್ಮ ಸೇಗುನ್ ಶರ್ಜ್ ಅವ್ರು ಕೊನೆಗೊಂದು ಮಾತು ಹೇಳಿದ್ರು, ಇದು ಇನ್ನೂ ಇಷ್ಟು ಚಂದ ಇತ್ತು, ತನ್ನಗ ಕುಂತೀರಿ ಅಂದ್ರೆ ಶರಣರು ಹೋಗಿರ್ಬೋದು, ಆದ್ರೆ ಆ ಶರಣರ ತಪಸ್ಸಿನ ತರಂಗಗಳಿಗೆಲ್ಲ ಸಂಚಲನ ಮಾಡ್ತಾವ. ಆ ತರಂಗಗಳು ನಿಮ್ಮನ್ನು ತನಗ ಕೂಡ್ಸ ಹೊರತು ಮತ್ತಿನ್ಯಾವುದೂ ಅಲ್ಲ ಅಂತಕ್ಕಂಥ ಮಾತು ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತದು. ಅದಕ್ಕೆ ಅಂತಹ ಶರಣರು ಇವತ್ತಿಗೂ ಹೋಗಿ ನಾವು ಅವ್ರ ಮುಂದೆ ನಿಂತು ಕಷ್ಟ ಸುಖ ಅಂತ ಕೇಳಿದಾಗ ನಮ್ಗೆ ಒಳ್ಳೇದಾಗ್ತದೆ ಅಂದ್ರೆ ಆ ತಪಸ್ವಿಗಳ ತಪಸ್ಸಿನ ತರಂಗಗಳು ಇವತ್ತು ಸಂಚರಿಸ್ತಾ ಇರುತ್ತವೆ ಅಂತಕ್ಕಂಥದ್ದನ್ನು ನಾವ್ಯಾರು ಮರೆಯುವಂತಿಲ್ಲ ಅಂತಕ್ಕಂಥದ್ದು. ಅಂತಹ ಪೂಜ್ಯರ ಜಾತ್ರಾ ಮಹೋತ್ಸವ, ಆ ಶರಣರ ಹಾಕಿಕೊಟ್ಟ ಮಾರ್ಗದರ್ಶನ, ಶರಣರು ತೋರಿಸಿದ ಆ ಮಾರ್ಗದಲ್ಲೇ ನಮ್ಮ ಶಿವಶಾಂತಿ ವೀರ ಶರಣರು ಬಹಳ ಅದ್ಭುತವಾಗಿ ಈ ಸಮಾಜವನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಿಜಕ್ಕೂ ಬಂದವರೆಲ್ಲ ಬಹಳ ಖುಷಿ ಪಡ್ತಾರೆ, ಏನ್ರಿ ಮಠ, ನೀವು ಸ್ವಾಮಿಗಳ, ನೀವು ಸಾಮಾನ್ಯರಲ್ಲ, ಸ್ವಾಮೀಜಿಯವರೇ ಖುಷಿ ಪಡ್ತಾರೆ. ಇವತ್ತು ಮಧ್ಯಾಹ್ನ ಮನದುರ್ಗ ಜರ ಹೇಳಕತ್ತಿದ್ರು, ಏನೇನು ಇರ್ಲಿಲ್ಲ ಇಲ್ಲಿ ಎಲ್ಲ. ಇವ್ರು ದಿಂಗಾಲೇಶ್ವರ ಸ್ವಾಮಿಗಳು ಹೇಳಕತ್ತಿರ್ಲಿಲ್ಲ, ಏನೇನೂ ಇರ್ಲಿಲ್ಲ, ಅದೊಂದು ತಗಡಿನ ಮಠ ಇತ್ತು. ಇಷ್ಟು ಅದ್ಭುತವಾಗಿ ಇಲ್ಲಿ ಮಾಡಿದ್ದಾರೆ ಅಂತಂದ್ರೆ ಅದು ಶರಣರ ಶಕ್ತಿ ಒಂದು ಕಡೆ, ಇನ್ನೊಂದು ಕಡೆ ನಿಮ್ಮ ಸಹಕಾರ, ಮತ್ತೊಂದು ಕಡೆ ಪೂಜ್ಯರ ಶ್ರಮ ಅಂತಕ್ಕಂಥದ್ದನ್ನು ನಾವೆಂದೂ ಮರೆಯುವಂತಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಹೆಚ್ಚು ಮಾತನಾಡೋದು ಬೇಡ. ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಚನ ತಾವೆಲ್ಲ ಕೇಳಬೇಕು, ಕೇಳಬೇಕು, ಕೇಳಿ ಆ ಬದುಕಿನಲ್ಲಿ ಆ ಬೆಳಕನ್ನ ಕಾಣ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ದಯಾಗಣ ಬೂದೀಶ ಚನ್ನವೀರ ಶರಣರು ನಿಮ್ಗೆ ಒಳಿತನ್ನ ಮಾಡ್ಲಿ ಅಂತ ಹಾರೈಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ಕರುನಾಡ ಜನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.